ಆ್ಯಡ್ ಮಲ್ತ್ ಬುಡು, ಮೂಜಿ ದಿನ ಕಾಪುಗ, ಬೊಕ್ಕ ಏರ್ಲ ಮೆಸೇಜ್ ಮಲ್ತಿನ ಡಿಲೀಟ್ ಮಲ್ಪುಗ.
ಗುಯಲು ಪಾಡೊಚ್ಚಿ ಲಿಂಬೇಲಿ. ಅವು ಬಂದಿತ್ತಿನ ಇಟ್ಟು ಬಂತೆ ಲಿಂಬೆ ಇಟ್ಟು ಮಾಟ ಮಲ್ಪಿ ಮೂಲೆ ಮಾಟ ಅಂತ ನಿಂತಿನ ಅಕುಲು.
ದೆತೊನ್ ದೆತೊನ್ ಎಂಕಾಯಿನಾತ್ ಕಾಸ್ ಬರ್ಪಿಲೆಕ ಮಲ್ಪುಲೆ.
ನಮಸ್ಕಾರ, welcome to Manish Shetty vlogs. ಯಾನ್ ಇನಿ ಒಂಜಿ ಪ್ರೋಗ್ರಾಮ್ ದಡೆ ಬೈದೆ. ನಮ್ಮನೆ ಡ್ರಾಮಾ ಟೀಮ್ ದಾರ್ನ ಗುರುವರ್ನನ ಅಕಲೊಂಜಿ ಪ್ರೈಮರಿದ ಸ್ಕೂಲ್ ದಕುಲು ಮಾತೆರ್ಲ ಒಟ್ಟು ಸೇರಿದ ಒಂಜಿ ಪ್ರೋಗ್ರಾಮ್ ಮಲ್ತೊಂದುಲ್ಲೆರ್, ಒಂಜಿ ಗೆಟ್ ಟುಗೆದರ್ ದಲಕ. ಬೊಕ್ಕ ಒಂಜಿ ಹಿರಿಯ ಶಿಕ್ಷಕರಿಗೆ ಒಂಜಿ ಸನ್ಮಾನ ಕಾರ್ಯಕ್ರಮ, ಒಂಜಿ ಅಭಿನಂದನಾ ಸನ್ಮಾನ ಅಂಚನೆ ಅಭಿನಂದನಾ ಕಾರ್ಯಕ್ರಮ ಎಲ್ಲ ದೀತೆರ್ ಮುಲ್ಪ. ಮುಲ್ಪಲ್ಲ ಆರ್ನ ಗುರುವಣ್ಣನ ಕ್ಲಾಸ್ ಅಕುಲು ಬೈದೆರ್. ಬೊಕ್ಕ ಸುಮಾರು ಜನ, ಒಂಜಿ ಕಮ್ಮಿ ಒಂಜಿ ಮುಪ್ಪ ಜನ ಮುಟ್ಟುಲ್ಲೆರ್. ಇತ್ತೆ ಇತ್ತೆ ನಮ್ಮ ಪೂರ ಗ್ರೂಪ್ ಮಾತ ಎಂಚ ಬನ್ನಗ ಅಲ್ಪ ಕುಲ್ಲುಗಾನ ಮುಲ್ಪ ಕುಲ್ಲುಗಾನ ಕೆಲವು ಗ್ರೂಪ್ ದ ಪುದರ್ ಅಂಚ ಪೂರ ನಕಲ ಟೀಮ್ ದ ಪುದರ್ಲ ಎಡ್ಡೆ ಉಂಡು. ಬೊಕ್ಕ ಅಕಲ್ನ ಕೆಲವು ಅನಿಸಿಕೆಲ್ ಮಾತ ಪಂಡೆರ್ ಇತ್ತೆ ಮುಲ್ಪ. ನಡೊಂಜಿ ಯಾರ್ನ ಫ್ರೆಂಡ್ ಬತ್ತ ಪಂಡೆರ್, ನನ್ನಾತ ಅನಿಸಿಕೆಲ್ ಉಪ್ಪ ಅಲ್ಪ ಆಯ್ತ ವೀಡಿಯೋ ಪಾಡೆ ಲಡ್ಡೆ ಮಲ್ದೇರು. ಈ ಜನ ಗುರು ಗುರು ಪಂಡ ಈ ಜನ ತುಲೆ.
Hi hi.
Hi hi.
ಒಂಜಿ ಗೆಟ್ ಟುಗೆದರ್ ಪಾರ್ಟಿ ಫಂಕ್ಷನ್ ಉಂಡು.
ಹಾಂ,
ಅಂಚ ಎಂಕಲ್ನ ಹೆಸರಾಂತ ಒಂಜಿ ಸೆಲೆಬ್ರಿಟಿ ಇದೆ Manish ಆರು ಇನಿ ತೂಲೆ, ಇನಿ ಮಿರಾಕಲ್ ನಿಕ್ಲೆಗ್ ಆ ಎಪಿಸೋಡ್ ತೂಲೆ, ನಿಕ್ಲೆ ಎಪಿಸೋಡ್ ತೂವೊಡು, ನಿಕ್ಲೆ ತೂದು ನಿಕ್ಲೆ ಲೈಕ್ ಮಲ್ಪೊಡು, ನಿಕ್ಲೆ ಐಟ್ ತಿಕ್ಕುಂಡು ತೂಲೆ ಇನಿ.
ಈ ರಾಜ್ಯ ಶುಂಠಿ ಪೂರ ಕಟ್ ಮಾಡ್ಲಿ. ಏ ಜೀತಿಲ್ಲ ಜೀತಿಲ್ಲ. ನಮ್ಮ ಕ್ಯಾಟ್ರಿಂಗ್ ಮೈನ್ ಅಂಕ್ಲೆ ಮೈನ್ ಬಡ ಅಲ್ಪ ಈ ಒಂಜಿ ತೂವೋದಿಲ್ಲ ಕಾಲ್ಪ ಒಂಜಿ ಬೇ ನೆಕ್ ಚಾನಲ್ ನೆಟ್ಟು ಬೈದಿನಿ. ಬೊಕ್ಕ ಈ ತಿನ್ರೆಂದೇ ಬೈರ್ಪಿನ ಓಲು ಫಂಕ್ಷನ್ ಇತ್ತಿನಲ್ಲ ಇಂಚ ಪೋಪೆ ಪೋದು ಅಲ್ಪ ದಾದ ಇತ್ತಿನ ತಿನ್ಪೆ.
ಮಂದಿಯನ್ನು ಒಟ್ಟು ಮಾಡುವುದಂದ್ರೆ ತುಂಬ ಕಷ್ಟದ ಕೆಲಸ ಈಗಿನ ಕಾಲದಲ್ಲಿ, ಸಾಧ್ಯವೇ ಇಲ್ಲ. ಆದರೆ ನೀವು ಇಷ್ಟೊಂದು ಕಷ್ಟಪಟ್ಟು ಇಷ್ಟೊಂದು ಒಳ್ಳೆಯ ರೀತಿಯಲ್ಲಿ ಮಾಡಿದಿರಲ್ಲ, ಅದಕ್ಕೆ ನಿಮಗೆ ಬಹಳ ಖುಷಿಯಾಯಿತು ನೋಡಿ. ಮತ್ತು ತುಂಬ ವರ್ಷಗಳ ನಂತರ ನಿಮ್ಮನ್ನು ನೋಡುವಂಥ ಭಾಗ್ಯ ದೇವರು ಕರೆಸಿ ಕರುಣಿಸಿದ್ದಾರೆ. ನಿಜವಾಗಿಯೂ ಅದು ನಮ್ಮ ನಿಮ್ಮೆಲ್ಲರ ಭಾಗ್ಯ ಅಂತಲೇ ಹೇಳಬೇಕು. ಆಮೇಲೆ ಯಾಕೆಂದರೆ ನಾನು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಕೆಲಸಕ್ಕೆ ಸೇರಿದ್ದೇನೆ. ಎಂಬತ್ತರಿಂದ ತೊಂಬತ್ತೇಳರ ತನಕ ಊರಿಯಾಳ ಶಾಲೆಯಲ್ಲಿ ಶಿಕ್ಷಕನಾಗಿ ದುಡಿದಿದ್ದೇನೆ. ಅಲ್ಲಿ ಕೂಡ ಮಕ್ಕಳು ತುಂಬ ಒಳ್ಳೆಯ ರೀತಿಯಲ್ಲಿ.
ಮೆಲ್ಲ ಕೊಟ್ಟು
ಮದ್ಮೆ ಆದ್ ಎಣ್ಮ ವರ್ಷ, ಒಂಜಿ ಬಾಲೆ.
ಅಂಚ ಅಂದು ಒಂಜಿ ಗ್ರೂಪ್ ಆಡಂಡ ಬಾರಿ ಇಂದು ಆಂಡ್ ಸಂಧ್ಯಾ ಉಂಡಲ್ಲ ಒಂದು ಗ್ರೂಪ್ ಎಂಕ್ ಧೈರ್ಯ ಇಜ್ಜಿ ಪಂಡ್ದು ಯಾನ್ ಪಂಡೆ ಆ್ಯಡ್ ಮಲ್ತ್ ಬುಡು ಮೂಜಿ ದಿನ ಕಾಪುಗ ಬೊಕ್ಕ ಏರ್ಲ ಮೆಸೇಜ್ ಮಲ್ತಿನ ಡಿಲೀಟ್ ಮಲ್ಪುಗ ಅಂದ್. ಆ ಮೂಜಿ ದಿನ ಇಟ್ಟು ಒಂದು ಪೂರ ಅಂದು ಆಂಡ್. ಅಂಚ ಒಂದು ಖುಷಿ ಆಂಡ್. ಅಂಚ ಐಟ್ ಕೆಲವು ಒಂಚೂರು ಒಂದೆಟ್ಟು ಒಂದೆಟ್ಟು ಒಂಚೂರು ಅವು ಇಪ್ಪುವೆರ್ ಮನಸ್ಸು ಕೆಲವುದಕ್ಲೆನ ಬೇತೆ ಬೇತೆ ದಾಲ ಮನ್ಪೆರೆ ಆಪುಜಿ. ಅಂಚ ಒಂಜಿ ಏತ್.
ಎಂಡಿಂಗ್ ಒಂಜಿ ಕೆಲವೊಂದು ವಿಷಯಗಳು ಮಾತೆರ್ನ ಪರವಾದ ಪಾತೆರ್ ಯಾಕಂದ್ರೆ ಬಾಯ್ಸ್ ನಕ್ಲೆಡ ಆತೆ ಕೆಲವು ಗರ್ಲ್ಸ್ ನಕ್ಲೆಡ ಎಂಗ್ಲು ಕಾಲ್ದ ಮುಖಾಂತರ ಕಾಂಟ್ಯಾಕ್ಟ್ ಇತ್ತದ ಶೇರ್ ಮಲ್ತದ. ಆಂಡ ಇನಿ ಮಾತೆರ್ಲ ಇಪ್ಪುನಾಗ ನಮ್ಮನ ಗ್ರೂಪ್ ಆವಡ್ ನಮ್ಮ ಸ್ಟಾರ್ಟಿಂಗ್ ಬೊಕ್ಕ ನಮ್ಮನ ನನದ ಮೂಮೆಂಟ್ the ಎಂಡಿಂಗ್ಲ ನಿಖಲ ಪರವಾದ ಏನ್ ಪಾತೆರ್ನು ಎನ್ನ ಪರವಾದ ಓನ್ ಡಿಸಿಷನ್ ಓಲಾತಿನ ಇಟ್ಟ ಪಾತೆರ್ನ ಅಂಚಾದ ಎಲ್ಲಿ ಅದು ಚುಟುಕಾದ ಪಾತೆರ್ನು. ಫಸ್ಟ್ ಆಫ್ ಆಲ್ ಎನ್ನ ಪುದರ್ ಮಾತೆರೆಗ್ಲ ಗೊತ್ತಿತ್ತು ನಾನು ಗುರುರಾಜ್. ಇಂದುವೇ ನಮ್ಮ ಇಲ್ಲ ಅಲ್ಲಿ ಶ್ರೀಮತಿ ಅವಲು ರಡ್ಡು ಜೋಕುಲು ವರಿ ಪತ್ನ ವರಿಯಾಗ ಪತ್ತು ವರ್ಷ ಅಂಡೆ ಬೊಕ್ಕರೆ ಎಲ್ಲ ಬೀರ್ತಿಂದಲ್ಲ ಎಂಕುಲು ಶಾಲೆ ಬಿಡ್ದು ಬರ್ಪೇರ್ಜ. ಬಟ್ ಶಾಲೆ ಬಿಡ್ದು ಶಾಲೆದ ಜೋಕುಲು ಪೂರ ಇಲ್ಲಾಗ ಪೋಯಿನಿರ್ದು ಬೊಕ್ಕ ಶಾಲೆ ಆತನ ಮಣ್ಣು ಎಂಕುಲ ಕೋಲ ಬಿರಿಯೋಡು ಕೋಲದು ನುಡಿಗಟ್ಟು ಬಿರಿಯೋಡು ಕೇಲೆ ಪೂರ ಉಲ್ಲೇರಿ ಇಂದು ಬರ ಸುಲ್ಲತ್ತೆ ಪೊಂಜೋಕುಲೆಗೆ ಎಂಕುಲು ಓಲ್ ಪೋತ ಓಲ್ ಪೋಲ್ಲ ಪಂಡದು ಶಾಲೆ ಬಿಡಿ ಬೊಕ್ಕ ಟೀಚರ್ ಮಾಸ್ನಗ್ಲು ಎಂಕ್ಲೆಗೆ ದಿಕ್ಕೊಂದಿಜ್ಜ ಬೊಲ್ಪುದ ಪ್ರಾರ್ಥನೆ ಅನಗಲ ಅಂಚೆನೆ ಇಲ್ಲ ಅಮ್ಮ ನಮ್ಮನ ದಾಸ್ ಮೂಲುಂಡು ಅಬ್ಬೊಲಿಗೆ ಬಡುಟು ಪೆಟ್ಟು ತಿಂದು ತಿಂದದೆ ಶಾಲೆ ಪೋತಿರತ್ತದೆ ಎಂಕುಲಾದ ಶಾಲೆ ಪೋತಿರತ್ತೆ ಗುಡ್ಡೆಡು ಗುಲ್ಲು ನಂಬರ್ ಒನ್ ಎಂಕುಲು ಯಾನಿತ್ತ ಕುಡೋರಿ ಐದು ಜನ ಆತ್ಮೀ ಸಂತೋಷ್ ಅಂತಲ್ಲ ಎಂಕುಲು ಮುಲ್ಪದನೆ ಪಡ್ಪುಡು ಗುಡ್ಡೆಡು ಗುಲ್ಲು ಮಾಸ್ಟರ್ ಕಡಪುಡ್ನು ಪೊಂಜೋಕ್ಲೇನು ಆಂಜೋಕ್ಲೇನು ಅವರನ್ನು ಎಲ್ಲಿದ್ದಾರೆ ಎಳೆದುಕೊಂಡು ಬನ್ನಿ ಶಾಲೆಗೆ. ಹಾ ನಮ್ಮನ್ನು ಒಯ್ತಂದು ಶಾಲೆಗೆ ಹೋಗ್ಬೇಕು. ಆದ್ ಮಾ ಯಾರು ವರಿಂದ ಪೂರೆಲ್ಲ ರೇಟ್ ದಂಡರಾಜುಲಲ್ಲೇರಿ ಆತ ಎಂಕುಲು ಪೂರ ಎಂಚಿತ ಮಾತ ಬಾಲ್ಯಡು ಆಯ್ನಾತ ತಪ್ಪು ಮಲ್ತದ ಏತೋ ಪೋಖ್ರಿ ಮಲ್ತದ. ಬಟ್ ಒಂದು ಬಾಲ್ಯ ಜೀವನ ಇತ್ತೆ ನಮಕ್ಕೆ ನಮ್ಮೊಂಜಿ ಎಜುಕೇಶನ್ ಆತ ಪೂರೆಲ್ಲ ಪ್ರತಿಯೊಂಜಿ ಹೋವು ತಪ್ಪು ಇತ್ತೆ ಹೆಂಗ ಅರಿವ ಒಂದು ನಮ್ಮ ಅಪ್ಪ ಏತೋ ತಪ್ಪು ಮಲ್ತದ ಅವೆಕ್ ಕ್ಷಮೆಗೆ ಏನುಂಡಲ್ಲ ಒಂದೇ ಒಂಜಿ ವೇದಿಕೆ, ಖುಷಿನ ನಮ್ಮ ಪಟ್ಟೊಂಡಲ್ಲ ಒಂದೇ ವೇದಿಕೆ. ಐಕೆ
ಜನ ಉಲ್ಲೇರು ಬಾಯ್ಸ್ ಒಂಜಿ ರಡ್ಡ್ ಟೀಮ್ ಅನ್ಪುಲೆ ಅಡೆಗೆ. ಅಂದ ಅಂದ ಅಂದ.
ರಡ್ಡು ಸರ್ತಿ ಡಿವೈಡ್ ಮಲ್ಪು.
ರಡ್ಡ್ ಟೀಮ್ ಅನ್ಪೆ ರಡ್ಡ್ ಟೀಮ್ ಅಡೆಗೆ ರಡ್ಡ್ ಟೀಮ್ ಏತ್ ಜನ ಉಲ್ಲಾರ ಲೆಕ್ಕ ಅನ್ಪುಲೆ ರಪ್ಪ.
ಏ ಚಾನಲ್ ಏ ಚಾನಲ್
ಬಾಯ್ಸ್ ಏತ್ ಜನ ಉಲ್ಲೇರು? ಬಾರಿ ಖುಷಿ ಇದ್ದ ಬೇರೆ ಎಕಡೆ ಮೆಡಲ್ ಹಾರ್ತೀರ್ ತುಲಿ. ಒಂದು ಖುಷಿ ಅವರಲ್ಲಿ ಒಂಜಿ ಶಿಕ್ಷಕರ ಮಿತಿ ಏತ್ ಬೋಕೆ ಉಂಡಾರೆ ತುಲಿ. ಎಕಾಡ ಸುಮ್ಮಲ್ದಿರು ಮೆಡ್ಲು ಹಾರ್ದೆ. ತುಲಿ ನಿರಕರ್ ಏತ್ ಎಡ್ಡೆ ಬೋರ್ಡ್ ಬಂದು ನೈಕೆಲೆ.
ಒಂದು ಲಾಸ್ಟ್ the meeting ಒಂದು ಆಂಡ ಶ್ವಾಸ meeting. Yes, ready ready one two three. ಹಾಂ ಫಾಡು ಸ್ವಾಮಿ ದೇವರೇ, ಈ ಸರ್ತಿ ಅಲ್ಲಿ ಎತ್ತು ಹಂಚಿ ಅಲ್ಲೇ ಏರು ಏರು ಅಲ್ಲೇ ಒಂದೇರು ಲಾಸ್ಟ್ ಬೈಲಿ. ಹಾಂ ರೆಡಿ. ಬುಕ್ಕೋರ್ಲಿ ಬುಕ್ಕೋರ್ಲಿ ಒಂಜೊಂಜಿ ಐಕೆ ಬನ್ಪಿನಿ ಸಿಹಿ ಕೈ ಚಂದ್ರುಲಕ ಉಪ್ಪರವಲ್ಲಿ ಬಂಡೆ ಅಂತ. ಎಸ್ ರೆಡಿ ರೆಡಿ ಕುಂತಲೆ. ಹಾ ಬಿಡುಪ ಬಲ್ಲದ ಮಲ್ಲ ವೀರ ಕರೆಕ್ಟ್. ರೆಡಿ ರೆಡಿ ಒನ್ ಉಂತಲೆ ಒನ್ ಪನ್ನ ಏನು ಬರ ಕಾರ್ಯ ದುರ್ದಿನಿ. Two three start. ಸೇ ಏರು ಏರ್ ಮಾತ ಏರ್ ಮಾತ ಫಸ್ಟ್ ಫಸ್ಟ್ ಅಲ್ಪ ಪೋಯಿ ನೀರು ಮಾತ రెండు ಜರಟ್ ಏರ್ ಬರ. ಎಸ್ ಗುರುಲ ಭೋಜೇಂದ್ರನ. ಹಾ ಕುಡಂಜಿ ರೌಂಡ್ ಉಂಡಿ ಸೇ ಬೊಕ್ಕ ಅಲ್ಪ ಉಂತುದಿಂದೆ ಆತ್ಮಲ ಬೈರಪ್ಪ ಅಲ್ಲ ಒಂತೆ ಟ್ರಾಫಿಕ್ ಬಿಡ್ಲೆ ಮುಲ್ಪ. ಎಸ್ ರೆಡಿಯಾ? ಹೀರೋ ವೇಟ್ ಕೆಬಿಟ್ಟು ದೀಪರ. ಎಸ್ ರೆಡಿ ರೆಡಿ ಅಲ್ಪ ಅಲ್ಪ ರೆಡಿ ಇಲ್ಲರ? Yes ready one two three. ನೋಡಿ ಬೇಗ ಗುಯಲು ಪಾಡು ಚೀಲಿ ಮೇಲೆ. ಆ ಏರ್ ಮಾತ ಯಾರೆಲ್ಲ? ಆಶಾ ಮತ್ತು ಭವ್ಯ ಅವರ ಟಿವಿ ಟಿವಿ ಉಂಟಾ? ಟಿವಿ ತೆಪಗನ ಆ ಜೋಕುಂದು ಒಂದಿಲ್ಲ ಟಿವಿ ಇಪ್ಪಡು ಅಲ್ಲ ನೀನು ಕ್ಯಾಟ್ರಿಂದ ಕೈಲ್ದೀವಲ್ಲ ಐನೈತು ಬರ್ತೀನಿ. ಆ ಕಡ್ದ ಅಲ್ಪ ತೂಲೆ ಅಲ್ಪ ತೂಲೆ ಅದೇ ಅದೇ ನೂಕುದ ರೆಡಿಯಾ? ಉಂತುಲೆ ಅಕ್ಕ ಸಾಮಿಂದ ಕಂಬುಂಡು ಹಾರ್ತಲ ಯಾರು ಮಣಿಪುನಿ ಇದ್ದೆ ಹಂಚಿದ. ಎಸ್ ರೆಡಿ ರೆಡಿ ಒನ್ ಆತಿಜಾ ರೆಡಿ ಆಯ್ತು. Ready one two three.
ಇರು ತಲಸೆಟ್ಟೆ ಕೈ ಮುಗಿನ. ಎಸ್, ಫಸ್ಟ್ ಅಂಡ್ ಸೆಕೆಂಡ್ ಯಾರು? ನೇ ಬೇರೆ ಚಮಚದಲ್ಲಿ ವೈ ನೇ ಒಂದು ಕ- ನೇ ವೈ ಲಿಂಬೆಯಲ್ಲಿ ಮಲ್ತಿರ ಚಮಚ. ಆ ಬಂದಿತ್ತಿನ ಆ ಲಿಂಬೆಲ್ತ ಪಪ್ಪ ಅವು ಚಮಚ. ಎಸ್, ರೆಡಿಯಾ? ಆಜಿ ಜನ ಫಸ್ಟ್, ಆಜಿ ಜನ. ಏರ್ ಫಸ್ಟ್? ರವಿ ಮತ್ತು ಜಗ್ಗು. ಅಂಡ್ ಸೆಕೆಂಡ್ ಸೆಕೆಂಡ್ ರೌಂಡ್ ರಪ್ಪ ಬಲಿ. ಕರೆಕ್ಟ್ ಬಂತೆ. ಲಿಂಬೆ ಇಟ್ಟು ಮಾಟ ಮಲ್ಪಿ ಒಂದು ಮೂಲೆ ಮಾಟ ಅಂತ ನಿಂತಿರ. ಎಸ್, ಕುಡಂಜಿ ಕುಡಂಜಿ ಟೀಮ್ ರಪ್ಪ. ಈಗ ಗುರು ಅವರಿಂದ ಅದ್ಭುತವಾದ ಓಟ. ಓಡಿ ಇರ ಲಿಂಬೆಲಿ ಉಂಟು ದಾದಾ. ಹೌದಾ? ಕೊಂಬ. ಎಸ್, ರೆಡಿ? ಆಜಿ ಜನ.